ಮಾಲಿನ್ಯ ನಿಯಂತ್ರಣ ಮಂಡಳಿ JollywoodStudios ವಿರುದ್ಧ ತೆಗೆದುಕೊಂಡಂತ ನಿರ್ಧಾರದ ವಿಚಾರವಾಗಿ ನಾವು ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಈ ಹಿಂದೆಯೂ ಕೂಡ ನೋಟಿಸ್ ತಲುಪಿತ್ತು, ಆದರೂ ಕೂಡ ಕ್ರಮ ಆಗಿರಲಿಲ್ಲ ಎನ್ನುವಂತ ವಿಚಾರ. ಜೋಸೆಫ್ ಹೂವರ್ ಅವರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ಜಾಲಿವುಡ್ ಸ್ಟುಡಿಯೋಸ್ಗೆ ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ನೋಟಿಸ್ ತಲುಪಿತ್ತು. ಆ ನೋಟಿಸ್ಗೆ ಉತ್ತರಿಸುವಂತ ಕೆಲಸವನ್ನ ಜಾಲಿವುಡ್ ಸ್ಟುಡಿಯೋಸ್ ಅವರು ಮಾಡಿರ್ಲಿಲ್ಲ ಎನ್ನುವಂತ ವಿಚಾರ. ಆದ್ರೆ ಇಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ ಈ ಶೋ ಶುರುವಾಗೋಕ್ಕಿಂತ ಮುಂಚಿತವಾಗಿ ಅದನ್ನ ಲಾಕ್ ಮಾಡ್ಬೋದಿತ್ತಲ್ವಾ ಸರ್?
ಬಹುಶಃ ಅದ್ ಮಾಡ್ಬೋದೇ ಇತ್ತು. ಯಾಕಂದ್ರೆ ಆ ಟೈಮಿಂಗ್ ಅಲ್ಲಿ ನಮ್ ಗೆಸ್ಟ್ ಮಾತಾಡ್ದಂಗೆ ಟೈಮಿಂಗ್ is wrong.
S.
ಇದು ಬಹುಶಃ ಅವ್ರು ಏನ್ ಅನ್ಕೊಂಡಿದ್ದಾರೆ, ಇಂಥ ಇವೆಂಟ್ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಟೈಟ್ ಮಾಡಿದ್ರೆ ಆ ಓನರ್, ಪ್ರಾಪರ್ಟಿ ಓನರ್ ಮಾಡ್ತಾರೆ, ಫಾಲೋ ಮಾಡ್ತಾರೆ ರೂಲ್ಸ್ ಅನ್, ಬಹುಶಃ ಅದನ್ನ ಆ ತರ ಯೋಚಿಸಿರ್ಬೋದು.
ಹ್ಮ್ ಹ್ಮ್
ಬಟ್ ಅದನ್ನು ಅವರು ಪ್ರೋಸ್ ಅಂಡ್ ಕಾನ್ಸ್ ನೋಡ್ಬೇಕಾಯ್ತು.
ಹ್ಮ್
ಇಂಥ ದೊಡ್ಡ ಇವೆಂಟು, ಯಾಕಂದ್ರೆ ಎಲ್ರು ಅದು ಬಿಗ್ ಬಾಸ್ ಫಾಲೋ ಮಾಡ್ತಾರೆ ಅಂತ ಎಲ್ರು ಗೊತ್ತಿದ್ದಾಗ ಆ ಟೈಮ್ ಒಳಗೆ ಮಾಡಿದ್ದು ಸ್ವಲ್ಪ ಬೇಸರನೇ.
ಹ್ಮ್ ಹೌದು.
ಬಟ್ ನಾನು ನಮ್ ಗೆಸ್ಟ್ ಆಗ್ಲೇ ಹೇಳ್ತಿದ್ರು ಇಷ್ಟು ಕೋಟಿ ರೂಪಾಯಿ ಇವೆಂಟು ಅದು ಇದು ಅಂದ್ಬಿಟ್ಟು.
ಹ್ಮ್
ಬಟ್ ನಾವೇನ್ ಯೋಚಿಸ್ಬೇಕಾಗಿರೋದು ಪಬ್ಲಿಕ್ ಒಪಿನಿಯನ್ ನಾವು ಹೇಗೆ ಹೇಳ್ಬೇಕಂದ್ರೆ, ಈ ಕೋಟಿ ಕೋಟಿ ಲಕ್ಷ ಇದುಗಳು ಮಾಡ್ತಾರಲ್ಲ ಇವೆಂಟ್ಗಳಿಂದ ಮತ್ತೆ ಈ ತರ ಪ್ರೋಗ್ರಾಮ್ಸ್ ಮಾಡ್ಬೇಕಾರೆ, that is nothing, zero compared to our nature.
ಹ್ಮ್ ಹ್ಮ್ Hmm
ನೇಚರ್ನ ನಾವು $100 trillion ಲೆಕ್ಕ ಕೊಡ್ಬೋದು ನಾವು, ಅಷ್ಟು ಮಟ್ಟಕ್ಕೆ ನೇಚರ್ ಇದೆ. We cannot mess around with nature.
S.
So ಅದಕ್ಕೆ ನಾವು ಅದು ಬೆಲೆ ಕಟ್ಟಕ್ ಆಗೋದಿಲ್ಲ.
ಹ್ಮ್
ಇದು ನಾವು ಇಷ್ಟು ಲಾಸ್ ಆಗ್ಬಿಡ್ತು ಒಂದು ಕಂಪನಿಗೆ, ಒಂದು ಇದಾಯ್ತು ಅಂದಾಗ ಅದು ಸರಿಗೆ ಹೋಗಲ್ಲ.
ಹ್ಮ್
ಬಟ್ ನಾ ಹೇಳ್ತಾ ಇರೋದು ಈಗ ನಿಮ್ಮ ಮಾಧ್ಯಮದಾಗ ಹೇಳ್ಬೇಕಂದ್ರೆ, ಯಾವ್ಯಾವ್ದು ಇಂಡಸ್ಟ್ರಿ ಪೊಲ್ಯೂಟಿಂಗ್ ಮಾಡ್ತಾ ಕೂತಿದ್ದಾರೋ ನಮ್ಗೆಲ್ರಿಗೂ ಗೊತ್ತು ಏನೇನ್ ಆಗ್ತಿದೆ.
ಹ್ಮ್ ಹ್ಮ್
ನಮ್ ಕೆರೆಗಳಂತೂ ಯಾವಾಗ್ಲೂ ಪೊಲ್ಯೂಷನ್.
ಹ್ಮ್ ಹ್ಮ್
ಫಿಶ್ ಕಿಲ್ ಆಗಿದ ತಕ್ಷಣ ಜನಕ್ಕೆ ಬುದ್ಧಿ ಬರುತ್ತೆ, ಓ ಫಿಶ್ ಕಿಲ್ ಆಗಿದೆ, ಪೊಲ್ಯೂಟೆಡ್ ವಾಟರ್ ಅಂತ ಬರ್ತಾರೆ. ಯಾರು ಪೊಲ್ಯೂಟ್ ಮಾಡ್ತಿರೋದು?
ಹ್ಮ್
ಸೊ ಅದು ಗೊತ್ತಿರೋ ವಿಷಯನೇ. ಯಾವ ಇಂಡಸ್ಟ್ರಿ ಮಾಡ್ತಿದೆ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿದೆ.
ಹ್ಮ್
ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರೀಸ್ ಆಗ್ತಿದೆ, ಲೆದರ್ ಗುಡ್ಸ್ ಇಂಡಸ್ಟ್ರೀಸ್ ಮಾಡ್ತಿದೆ, ಪ್ಲಾಸ್ಟಿಕ್ ಇಂಡಸ್ಟ್ರಿ ಮಾಡ್ತಿದೆ, ಎಲ್ಲಾ ಇಂಡಸ್ಟ್ರಿಗಳು ಮಾಡ್ತಿದ್ದಾರೆ.
ಹ್ಮ್ ಓಕೆ.
ಅದನ್ನ ಏನ್ ಮಾಡಿದ್ದಾರೆ? ಅದಕ್ಕೆ ಏನ್ ಇಷ್ಟು ವರ್ಷ ನಾವು ನೋಡಿದೀವಿ, ನಾವು ನೋಡ್ಕೊಂಡ್ ಬರ್ತಾ ಇದಕ್ಕೆ ನಾವು ಪರಿಸರ ಇದು ಹೋರಾಟ ಮಾಡೋರು ವರ್ಷಗಟ್ಲೆಯಿಂದ ಶತಮಾನಗಳಿಂದ ನೋಡ್ಕೊಂಡ್ ಬರ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಇದು ಆಗ್ತಾನೆ ಇದೆ, ಬಟ್ ರಿಸಲ್ಟ್ ಇಲ್ಲ.
ಹ್ಮ್
ಅವ್ರು ಮಾಡೋದ್ ಮಾಡ್ತಾನೆ ಇದ್ದಾರೆ, ಅವತ್ತಿಗೆ ಮುಚ್ತಾರೆ, ಅವ್ರಿಗೆ ಫೈನ್ ಹಾಕ್ತಾರೆ, ಒಂದು ದಂಡ ಹಾಕ್ತಾರೆ, ತಿರ್ಗಾ ಬ್ಯಾಕ್ ಟು ಸ್ಕ್ವೇರ್ ಒನ್.
ಹ್ಮ್
ಅದನ್ನ ಏನ್ ಮಾಡಿದ್ದಾರೆ ಅದನ್ನ ನಾವು ಇವತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೇಳ್ಬೇಕು. ಯಾಕಂದ್ರೆ ನಾವ್ ಹೇಳ್ಬೇಕಂದ್ರೆ ಇದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಪಾಯಿಂಟ್ಮೆಂಟ್ಸೇ ಫಸ್ಟ್ ಆಫ್ ಆಲ್ ಅದು ಸರಿ ಇಲ್ಲ.
ಹ್ಮ್
ಅದಕ್ಕೆ ಅಂತ ಎನ್ವೈರ್ಮೆಂಟಲ್ ಇದು ಓದಿದವರೇ ಬೇಕು. ಬಿಟ್ಟು ಈಗ ಫಾರೆಸ್ಟ್ ಆಫೀಸರ್ಸ್ ನ ಕರೆದು ಅಲ್ಲಿ ಕೂರ್ಸ್ಕೊಳ್ಳೋದು ಸರಿ ಇಲ್ಲ.
ಹ್ಮ್ ಓಕೆ.
ಯಾಕಂದ್ರೆ ಅವ್ರು ಇರೋದು ಫಾರೆಸ್ಟ್ರಿ ಒಳಗೆ.
ಹ್ಮ್
ಇದೇ ಬೇರೆ line of education, thinking, perceptions, effectiveness ಎಲ್ಲ ಬೇರೆ ಬರುತ್ತೆ. ಸೊ ಅದೇ ಫಸ್ಟ್ ಹೈಕೋರ್ಟ್ ಒಳಗೆ ಒಂದು ಆರ್ಡರ್ ಆಗಿತ್ತು, ಇಂಥ ಜನನೇ ತಗೋಬೇಕು ಅಂದ್ಬಿಟ್ಟು. ಆದ್ರೂ ನಮ್ ಸರ್ಕಾರ ಫಾಲೋ ಮಾಡಿಲ್ಲ. ಯಾಕೆ? ಸರ್ಕಾರ ಅವ್ರಿಗೆ ಇಷ್ಟ ಬಂದಂಗೆ ಅವರು ಕುದುರೆಗಳನ್ನ ಓಡಿಸ್ಕೊಂಡು ಕೂರ್ಸ್ಕೊತಾರೆ. ಚೇರ್ಮನ್ ಯಾರೋ ಪೊಲಿಟಿಷಿಯನ್ ಬರ್ತಾರೆ, ಮತ್ತೆ ನಿಮ್ಮ ಮೆಂಬರ್ ಸೆಕ್ರೆಟರಿ ಫಾರೆಸ್ಟ್ ಆಫೀಸರ್ಸ್ ಮಾಡ್ತಾರೆ. ಅದಕ್ ಮುಂಚೆ ಒಬ್ರು ಯಾರನ್ನೂ ಮಾಡಿದ್ರು, ಆಮೇಲೆ ಅದಕ್ಕೂ ಒತ್ತಡ ಆಗಿ ಅವ್ರನ್ನ ತೆಗಿಬೇಕಾಗಿತ್ತು.